ಮುಸುರಿ ಕೃಷ್ಣಮೂರ್ತಿಯವ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಅವ್ರ ಹಾಸ್ಯ ಪಾತ್ರಗಳನ್ನ ಈ ಕನ್ನಡ ಚಿತ್ರರಂಗ ಇರೋರ್ಗೂ ಮರೆಯೋ ಹಾಗಿಲ್ಲ ಅಲ್ವಾ? ನಾವು ಕನ್ನಡ ಚಿತ್ರರಸಿಕರು. ನೀವು ಅವ್ರ ಜೊತೆ ಒಂದಷ್ಟು ವರ್ಷಗಳಿದ್ದು ಸಾಕಷ್ಟು ಅನುಭವಗಳನ್ನ ಪಡ್ಕೊಂಡು ಬಂದಿದ್ರಿ. ಹೇಳ್ತಾ ಇದ್ರಿ ತಾವು, ಹುಣಸು ನಮ್ಮ ಮುಸುರಿ ಕೃಷ್ಣಮೂರ್ತಿಯವರು ಕೊನೆಯ ದಿನಗಳಲ್ಲಿ ನಿಮಗೆ ರಾಜ್ಕುಮಾರ್ ಮನೆಗೆ ಹೋಗು ಅಂತ ಹೇಳ್ತಾರಂತೆ, ಯಾಕೆ?
ಏನಂದರೆ ಇದಾದಮೇಲೆ ಯಾವ ಪಿಕ್ಚರ್ ಮಾಡ್ತೀಯ ಅಂತ ಕೇಳಿದ್ರು.
ಹ್ಞೂ, ಮಧ್ಯರಾತ್ರಿ ಇದಾಗಿದ್ದು.
ಅವ್ರಿಗೆ ಹುಷಾರಿಲ್ಲ. ಹಾಂ, ಮಧ್ಯರಾತ್ರಿ ಕೇಳಿಸ್ಬಿಟ್ಟು ಯಾಕೆ ಯಾಕೆ ಅಂದೆ, ಯಾಕಪ್ಪ ಯಾಕಪ್ಪ ಅಂದೆ, ನೀನು ಇದಾದಮೇಲೆ ಯಾವ ಪಿಕ್ಚರ್ ಹೋಗ್ತೀಯ?
ಹ್ಞೂ
ನನಗೆ ಗೊತ್ತಿಲ್ಲ, ನಾವು ಸತ್ತೋದ್ರೆ ನಾನು ಬಾಯ್ ಬಾಯ್ ಅವೆಲ್ಲ ಮಾತಾಡಬೇಡಿ, ಸುಮ್ಮ ಮಲ್ಕೊಳ್ಳಿ ಅಂತ ಬರೆಯಾಗಿದೆ ನಾನು.
ಹ್ಞೂ
ಹೇಳೋ ಹೇಳೋಣ ಹೇಳು, ಏನಣ್ಣ ಅದು ಯಾಕಣ್ಣ ಹಾಗೆ ಹೇಳ್ತೀಯ, ಸುಮ್ಮನಿರೋಣ ಅಂದೆ. ನೋಡು, ನೀನು ಯೋಚನೆ ಮಾಡು,
ಹ್ಞೂ
ನಿಮ್ಮ ಜಾತಿಯವನು ನಿಮ್ಮ ಕಡೆಯವನು,
ಹ್ಞೂ
ಅವನ ಮನೆಗೆ ಹೋಗು. ಯಾರಣ್ಣ?
ಹ್ಞೂ
ರಾಜ್ಕುಮಾರ್.
ಹ್ಞೂ
ಅವ್ರಿಗೆ ಹೋಗ್ಬಿಟ್ಟು ಅಲ್ಲಿರೋ ಅವ್ರು ಕೇಳು, ನಾನು ಫೋನ್ ಮಾಡ್ತೀನಿ.
ಹ್ಞೂ
ಅವರು ಡೆತ್ ಪೊಸಿಷನ್ ಆ್ಯಕ್ಚುಲಿ, ಏನು ಕಾಯಿಲೆ ಅದು ಗೊತ್ತಿಲ್ಲ ನಮಗೆ.
ಓ ಹ್ಞೂ
ಪಾ ನೀವೆಲ್ಲ ಮಾತಾಡಿ ಎಲ್ಲ ಮಾತಾಡಿ ಸುಮ್ಮ ಮಲ್ಕೊಳ್ಳಿದ್ದೆ, ನೀನು ಹೋಗೋ, ನಿನ್ನ ಫ್ಯೂಚರ್ ಮುಖ್ಯ
ಹ್ಞೂ ಅಬ್ಬಾ,
ಹೇಗಿದ್ರು.
ನಿಮ್ಗೆ ಎಷ್ಟು ವಯಸ್ಸು ಅವಾಗ?
ಆಗ ಟ್ವೆಂಟಿ ಸೆವೆನ್ ರೇಗಿದ್ರು.
ಅಷ್ಟೇ. ಹ್ಞೂ,
ರೇಗಿದಾಗ ನಾನು ಇರುವ ಸುಮ್ಮನೆ ಆಯ್ತಾ ಆಯ್ತು ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಹೇಳಿದೆ. ಅದಾದ ಒಂದು ಇಪ್ಪತ್ತು ದಿವಸಕ್ಕೆ ಹೋಗ್ಬಿಟ್ರು ಹೋಗ್ಬಿಟ್ರು.
ಎಷ್ಟು ವಯಸ್ಸು ಅವಾಗ ಅವ್ರಿಗೆ? ಅವ್ರದ್ದು ಕಾಲವಾಗ ಅವಾಗ
ಅವ್ರಿಗೆ ಐವತ್ತ ಆರು ಅಷ್ಟೆ.
ಅಷ್ಟೇ.
ಸರಿ, ಏನು ಮಾಡೋದು, ಬೇಜಾರಾಯಿತು. ಸರಿ, ಅಲ್ಲೇ ಇದ್ದು ಸ್ವಲ್ಪ ದಿವಸ ಆಮೇಲೆ ಅವ್ರು ಹೇಳಿದ ನೆನಪಾಯ್ತು.
ಹ್ಞೂ
ರಾಜ್ಕುಮಾರ್ಗೆ ಹೋದೆ. ಶಿವಣ್ಣ ನನಗೆ ಮದ್ರಾಸಲ್ಲಿ ಪರಿಚಯ.
ಹ್ಞೂ ಮದ್ರಾಸಲ್ಲಿ? ನೀವು ಮದ್ರಾಸ್ಗೆ ಹೋಗಿದ್ರಾ?
ಮದ್ರಾಸಲ್ಲಿ. ಹ್ಞೂ, ಮದ್ರಾಸಲ್ಲಿ ವರ್ಕ್ ಮಾಡಿದೆ. ಮದ್ರ ಕನ್ನಡ ಕನ್ನಡ ಪಿಕ್ಚರೇ, ಮದ್ರಾಸಲ್ಲಿ ಶೂಟಿಂಗ್ ಆಗ ಅಲ್ಲೂ ವರ್ಕ್ ಮಾಡಿದೆ, ಅಲ್ಲಿ ಪರಿಚಯ ಆಯಿತು.
ಯಾವಾಗ ಅದು? ಹ್ಞೂ. ಮಡ್ರಾಸ್ದು ಕತೆ ಹೇಳಿ ಹಾಗಾದ್ರೆ. ನೀವು ಯಾವಾಗ ಎಲ್ಲಿಂದ ಮದ್ರಾಸ್ಗೆ ಹೋದ್ರಿ? ಒಂದು ಕಡೆ ವಿಧಾನಸೌಧ ಕೆಲಸ ಮಾಡ್ತಿದ್ರಿ.
ಇಲ್ಲಿ ಆಗಲ್ಲ, ಹಾಂ, ನಾ ಕೆಲಸ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಇದ್ದಾಗ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ ಮದ್ರಾಸ್ಗೆ ಹೋಗಿದ್ದು ಕನ್ನಡ ಪಿಕ್ಚರ್ಗೆ.
ಹಾಂ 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 ಹಾಂ
ಕನ್ನಡ ಪಿಕ್ಚರು, ಅಂಬರೀಷು ಪಿಕ್ಚರ್ ಅದು ಹೀರೋ.
ಹ್ಞೂ
ಸರಿ, ಬಿ ಮಲ್ಲೇಶ್ ಡೈರೆಕ್ಟ್ರು.
ಹ್ಞೂ ಯಾವ್ದು ಪಿಕ್ಚರ್ ಅದು?
ಅದು ಹೆಸರು ಮರ್ತೋಗಿದೆ.
ಹ್ಞೂ
ಆದರೆ ಡಬ್ಬಿಂಗ್ ಮಾಡ್ಸೋಕ್ಕಾಗಿದ್ದು ನಾನು.
ಹ್ಞೂ ಡಬ್ಬಿಂಗ್ ಎಲ್ಲಿತ್ತು? ಅಲ್ಲೇ?
ಅಲ್ಲೇ ಅಲ್ಲೇ, ಆಗೆಲ್ಲ ಅಲ್ಲೇ ಸರ್, ಈಗ ಏನಿಲ್ಲ.
ಹ್ಞೂ
ಸರಿ, ಆಗ ಪರಿಚಯ ಆಯ್ತು ಅವ್ರು ಶಿವಣ್ಣಂದು.
ಹ್ಞೂ
ಏ ಏನು ಇಲ್ಲ ಅಂತಂದ ಅವನು.
ಹ್ಞೂ
ಮನೆಗೆ ಹೋದಾಗ, ಏ ಸುಮ್ಮನಪ್ಪ, ಏನು ಕೆಲಸ ಇಲ್ಲ, ಈಗ ಬಂದೆ. ಹೌದಾ ಬಾ ಅಂದ್ಬಿಟ್ಟು ಅಪ್ಪಾಜಿನ ಪರಿಚಯ ಮಾಡಿಸಾನು.
ವಾ ಹ್ಞೂ
ಅವರು ಎದ್ದು ನಿಂತ್ಕೊಂಡ್ಬಿಟ್ರು. ನಿಂತ್ಕೊಂಡು, ಓ ನೀನು ನಮ್ಮ ನಮ್ಮ ಭಾಷೆ ಹಿಡಿದ್ಬಿಟ್ಟು ಅವರು, ನೀವು ನಮ್ಮ ಕಣ್ಣವ್ರು ತಾನೆ,
ಹ್ಞೂ ಕಾಡದವರು, ಕಾಡಿನವರು.
ಕಾಡಿನವ್ರು ಕಾಡಿನವ್ರು ಹೇಗೆ ಹೇಳ್ತೀರಾ, ನಿಮ್ಮ ಭಾಷೆ ಗೊತ್ತಾಗುತ್ತೆ ನಮಗೆ, ಏನು ಹಿಂಗೆ ಅಂತೀರಾ ಅಂದ್ಬಿಟ್ಟು.
ಹಾಂ ಅಬ್ಬೋಡೆ. ಹ್ಞೂ ಹ್ಞೂ ಮೊದಲನೇ ಭೇಟಿ ನಿಮ್ಮದು
ನೋಡಿ ಸರ್, ಮೊದಲೇ ಭೇಟಿ ಭಾಷೆಯಲ್ಲಿ ಭಾಷೆಯಲ್ಲಿ ಕಂಡು ಹಿಡಿದಿದ್ದಾರೆ.
ಹ್ಞೂ ಎಷ್ಟನೇ ಇಸ್ವಿ ಅದು ಸುಮಾರು?
ಏನು ಸರ್?
ಎಷ್ಟನೇ ಇಸ್ವಿಯಲ್ಲಿ ಅದು?
ಅದು ಏಯ್ಟಿ ಸಿಕ್ಸ್.
ಏಯ್ಟಿ ಸಿಕ್ಸ್. ಹಾಂ.
ಸರಿ, ಹೀಗಾಗಿ ನಾನು ಒಬ್ಬ ಕಡೆ ಕಾಯ್ತು. ಏನು ಮಾಡ್ತಾಯಿದ್ದೀರಾ? ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದೀನಿ, ಡೈರೆಕ್ಷನ್ ಮಾಡು. ಓಕೆ ಓಕೆ ಓಕೆ, ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡಿದ್ರು.
ಹ್ಞೂ
ಶಿವಣ್ಣ ಹೋಗೋ ಬರ್ತಾ ಪರಿಚಯ ಆಗ್ಬಿಟ್ಟ, ಚೆನ್ನಾಗಿ ಪರಿಚಯ ಆಗ್ಬಿಟ್ಟ.
ಹ್ಞೂ
ನಾನು ಹೋಗೋದು ಬರೋದು, ಊಟಕ್ಕೆ ಕರೆಯೋರು.
ಅಪ್ಪ, ಹೌದಾ?
ಸಂಡೇನೂ ಹೋಗಲೇಬೇಕು. ಫೋನ್ ಮಾಡೋರು, ಪಕ್ಕದಲ್ಲಿ ವೈನ್ ಸ್ಟೋರ್ ಇತ್ತಲ್ಲ, ಫೋನ್ ಮಾಡೋರು, ಆನಂದರಲ್ಲಿ ಕರೀರಿ ಅಂತ.
ಹ್ಞೂ
ನಾನು ಹೋಗ್ಬೇಕು ಊಟಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಗುಲ್ಜಾರ್ ಅಂತ ಇದ್ರು ಗೊತ್ತಾ, ಗುಲ್ಜಾರ್ ಅಂತ ಆರ್ಟಿಸ್ಟ್ ಹೀರೋ, ತನಿಖೆ ಅಂತೆಲ್ಲ ಮಾಡ್ದಲ್ಲ, ಆ ಮನುಷ್ಯ ಫ್ಯಾನ್ ಇವ್ರಿಗೆ.
ಹ್ಞೂ
ಸಂಡೇ ವೆಡ್ನೆಸ್ಡೇ ಆದರೆ ಮಟನ್ನು ಚಿಕನ್ ಏನು ಕಾಡು ಕೋಳಿ ಅದು ಏನು
ರಾಜ್ಕುಮಾರ್ ಮನೆಯಲ್ಲಿ.
ತರೋನು.
ಹ್ಞೂ
ಏ ಬನ್ನಿರಿ ಬನ್ನಿರಿ, ತನಿಖೆ ಬಂದಿದೆ ಬನ್ನಿರಿ ಅಂತ.
ಹ್ಞೂ
ನಾನು ಬೆಟ್ಟ ಇದೇ ಥರ ನಡೀತು, ಭಾಳ ಕ್ಲೋಸ್ ಆದೆ. ಆಮೇಲೆ ಕೃಷ್ಣಾರೆಡ್ಡಿ ಅಂತ ಊರಿಗೆ ಬಂದ್ಬಿಟ್ಟಿದೆ ಈಗ ಸ್ವಲ್ಪ ರೆಸ್ಟಿಗೆ. ಇಲ್ಲಿ ಕೃಷ್ಣಾರೆಡ್ಡಿ ಅಂತ ಪ್ರೊಡ್ಯೂಸರು ಶಿವಣ್ಣ ಕಳಿಸಿದ್ದಾನೆ ಇಲ್ಲಿಗೆ.
ಹ್ಞೂ
ಅಲ್ಲವ ಡೈರೆಕ್ಟರ್ ಇದ್ದಾನೆ ಆನಂದ್ ಅಂತ ಕರೀರಿ.
ಹ್ಞೂ
ಬಂದರು, ರೆಡ್ಡಿ ಬಂದರು, ಬಂದು ಬನ್ನಿರಿ, ಹಾಂ ನೀವು ಆನಂದ್, ಹಾಂ ಸರ್ ಹಾಂ ಸರ್, ಏನು ಸರ್, ಹಾಂ ನನ್ನ ಪಿಕ್ಚರ್ ಮಾಡಿಕೊಡಿ, ನಂದೊಂದು ಪಿಕ್ಚರ್ ಮಾಡಿಕೊಡಿ. ಯಾರು ಹೀರೋ ಸರ್? ಶಿವಣ್ಣ. ಆಮೇಲೆ ನಮ್ಗೆ ಫೋನ್ ಇತ್ತು, ಅದು ಲ್ಯಾಂಡ್ ಫೋನ್ ಆಗ. ಏ ನೋಡೋ ಮ ನೋಡೋ ಒಪ್ಕೊಳ್ಳೋ ಹಾಗೆ ಹಾಗೆ ಅಂದ ಶಿವಣ್ಣ.
ಹ್ಞೂ
ಸರಿ, ಗೀತಾ ಮೇಡಮ್ಮು ಸ್ವಲ್ಪ ಅಭಿಮಾನ ನಿಮ್ಮ ಮೇಲೆ.
ನಿಮ್ಮ ಮೇಲೆ
ಸರಿ ಒಪ್ಕೊಳ್ರಿ ಅಂತಂದರು. ಸರಿ ಒಪ್ಕೊಂಡೆ, ಕರ್ಕೊಂಡು ಹೊರಟೋದ್ರು. ಕರ್ಕೊಂಡೋಗಿ ಐಲ್ಯಾಂಡ್ಸ್ ಹೋಟ್ಲಲ್ಲಿ ರೂಮ್ ಹಾಕ್ಬಿಟ್ಟು ಅಲ್ಲಿ ಇದು ಕತೆ ಗೀತೆ ಮಾಡಿ ಎಲ್ಲ ಆಯಿತು.
ಹ್ಞೂ
ಎಲ್ಲ ಅಲ್ಲಿ ಗಾಜನೂರು ಗಂಡು ಆಯಿತು.
ಹ್ಞೂ
ಅದಾದಮೇಲೆ ಸುಮಾರು ಪಿಕ್ಚರ್ಗಳು ಮಾಡಿದೆ, ಇಪ್ಪತ್ತಾರು ಪಿಕ್ಚರು
ಮ ಮೊದಲನೇ ಸಿನಿಮಾ ಗಾಜನೂರು ಗಂಡು.
ಗಾಜನೂರು ಗಂಡು. ಅದ
ಅದಕ್ಕೆ ಮುಂಚೆ ನೀವು ಸುಮಾರು ಜನರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಥವಾ ಅಸೋಸಿಯೇಟ್ ಡೈರೆಕ್ಟರ್ ಆಗಿ
ಸುಮಾರು ಜನ ಅಸೋಸಿಯೇಟ್ ಆಗಿ ಅಸೋಸಿಯೇಟ್ ಆಗಿ ಅಸೋಸಿಯೇಟ್ ಆಗಿ ಇನ್ನೊಂದು ಹೇಳ್ಬೇಕಾದ್ರೆ ನಿಮಗೆ, ಜೋಸೆಮನ್
ಹಾಂ ಹ್ಞೂ ಆಗಲೇ ಹೇಳ್ತಾ ಇದ್ರಿ ನೀವು.
ನನ್ನ ಪಕ್ಕ ಪಕ್ಕ ಗುರುಗಳು, ಪಕ್ಕ ಗುರುಗಳು
ಪಕ್ಕ ಗುರುಗಳಂದ್ರೇನು? ಪಕ್ಕ ಗುರುಗಳಂದ್ರೇನು?
ಪಕ್ಕ ಗುರುಗಳಲ್ಲಿ ಕೆಲಸಗಳು ಕಲ್ತಿದ್ದಲ್ಲಿ
ಹ್ಞೂ
ಅವರು ಪ್ರತಿಯೊಂದು ಹೇಳೋರು, ಹಿಂಗೆ ಇದು ಅದ್ರ ಈಗ ಜೂಮು ಗೀಮು ಎಲ್ಲ ಎಲ್ಲ ಹೇಳೋರು, ಕ್ಯಾಮ್ರಾ ಬಗ್ಗೆ ಹೇಳೋರು, ಎಲ್ಲ ಭಾಷೆ ಪಿಕ್ಚರ್ ನೋಡು ನೋಡು.
ಹ್ಞೂ
ಸರಿ, ನನಗೆ ಇಂಗ್ಲೀಷ್ ಪಿಕ್ಚರ್ ನಾಲೆಜ್ ಇತ್ತಲ್ಲ, ಅವ್ರ ಜೊತೆ ಟೀಸ್ಕೊಡ್ತಾರೆ. ಅವರು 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 ಎಲ್ಲ ಪಿಕ್ಚರ್ ಇಂಗ್ಲೀಷ್ ನೋಡೋರು. ನನ್ನ ಜೊತೆ ಖುಷಿಯಾಗಿ ಹಾಗೆ ಅವ್ರ ಜೊತೆ ಇದೆ. ಟೈಮ್ ಬಾಂಬ್ ಅಂತ ಸ್ಟಾರ್ಟ್ ಆಯಿತು.
ಹ್ಞೂ
ಯಾರು? ಪ್ರಭಾಕರು, ವಿಷ್ಣುವರ್ಧನ್, ಆಮೇಲಿಂದ ದೇವರಾಜ್, ಮೂರು ಜನ ಹೀರೋ ಆ ಪಿಕ್ಚರ್ಗೆ ಟೈಮ್ ಬಾಂಬ್.
ಹ್ಞೂ ಹ್ಞೂ
ನಾನು ಅಸೋಸಿಯೇಟ್ ಡೈರೆಕ್ಟರ್. ಹುಷು ಒಂದು ದಿವಸ ಅವ್ರಿಗೆ ಏನೋ ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲ್ ಸೇರಿಬಿಟ್ರು.
ಹ್ಞೂ
ಭಾಳ ಇಂಪಾರ್ಟೆಂಟ್ ಸೀನ್.
ಹ್ಞೂ
ಈಗ ಫ್ರೀಡಮ್ ಪಾರ್ಕ್ ಅಂತಿದೆಯಲ್ಲ, ಆ ಜೈಲಿತ್ತು, ಜೈಲು, Central jail.
ಸೆಂಟ್ರಲ್ ಜೈಲ್ ಇತ್ತದು. ಹ್ಞೂ
ಆಗ ಅಲ್ಲಿ ಇವರು ಮೂರು ಜನ ಕಾಂಬಿನೇಷನ್, ಮೂರು ದೊಡ್ಡ ಆವಾಗ ಟಾಪ್ ಅವ್ರು ಮೂರು ಮೂರು ಜನನು.
ಹ್ಞೂ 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 ಹ್ಞೂ
ಆವಾಗ ಏನು ಟಾಪ್. ಸರಿ, ನನಗೆ ಹುಷಾರಿಲ್ಲ, ನೀನು ಮಾಡ್ತೀಯಾ?
ಹ್ಞೂ
ನೀವು ಹೇಳಿದ್ರೆ ಮಾಡ್ತೀನಿ ಗುರುಗಳೇ.
ಆವಾಗ ಜೋಸೆಮನ್ ಅವ್ರ ಜೊತೆ ಇನ್ನೆಷ್ಟು ಜನ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ರು? ನಿಮ್ಮೊಬ್ಬರನ್ನೇ ಯಾಕೆ ಕರೆದ್ರು ಅವರು?
ನೀವು ಏನು ತೋರಿಸಿದ್ರಿ ನಿಮ್ಮ ಪ್ರತಿಭೆಯಲ್ಲಿ?
ನನ್ನ ನನ್ನ ಹಾಂ ನನ್ನ ನನಗೂ ಮೊದಲೇ ನಂಜುಂಡಪ್ಪ ಅಂತಿದ್ದ.
ಹ್ಞೂ
ಅವನು ಡೈರೆಕ್ಟಾಗಿ ಟಾಪ್ ಡೈರೆಕ್ಟರ್ ಆಗ್ಬಿಟ್ಟ.
ಹಾಂ ಸಾಂಗ್ಲಿಯಾನೆಲ್ಲ ಶ ಮಾಡಿದ್ರಲ್ಲ ಶಂಕರ್ನಾಗ್ದು.
ಶಾಂಗ್ಲೇನಾಗಿ ಹಾಂ ಅದೆಲ್ಲ. ಆಮೇಲೆ ಯಾರೋ ಸೀನಿಯರ್ ಬೇಕಾದ ಇದ್ದರು.
ಹ್ಞೂ
ಸರಿ, ಹೀಗಾಗಿ ನಾನು ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಮೂರು ಜನ ಇಟ್ಕೊಂಡು, ದೇವರಾಜು, ವಿಷ್ಣು ಸ ವಿಷ್ಣು ಸಾರು, ಪ್ರಭಾಕರ್.
ಪ್ರ ಪ್ರಭಾಕರು ಹ್ಞೂ
ಅದು ಒಂದು ಸೀಕ್ವೆನ್ಸ್ ಸೀನು ಬರ್ದು ಕೊಟ್ಟರು నాకు.
ಹ್ಞೂ ಹ್ಞೂ
ಹಾಸ್ಪಿಟಲ್ಲಿ ರೈಟೆಲ್ಲ ನೈಟೇ ಕೂತ್ಕೊಂಡು ಬರ್ಕೊಟ್ರು.
ಶಾರ್ಟ್ ಡಿವೈಡ್ ಮಾಡಿ.
ಈಗ ವಿಷ್ಣುವರ್ಧನ್ ಭಾಳ ಎನ್ಕರೇಜ್ ನನಗೆ.
ನಿಮ್ಗ?
ಪ್ರಭಾಕರೇ ಸ್ವಲ್ಪ ಈಗ ಆಡೋದು ಪಾಪ, ದೇವರಾಜು ಭಾಳ ಹೊಸಬ ಅಷ್ಟೇ ಇದೆಲ್ಲ. ಆಮೇಲೆ ಆಯಿತು, ಯಾವುದೋ ಒಂದು ವಿಷಯಕ್ಕೆ ಪ್ರಭಾಕರ್ ಇದು ಮಾಡ್ದ.
ಹ್ಞೂ ಹ್ಞೂ
ಆಗ ವಿಷ್ಣುವರ್ಧನ್ ರೇಗಾಡ್ಬಿಟ್ರು ನನ್ನ ನಮ್ಮನ್ನು ಪ್ರಭಾ ಪ್ರಭಾಕರ್ ಮೇಲೆ.
ನಿಮ್ಮ ಮೇಲೆ? ಅವರವರೇ ಹಾಂ
ಮುಚ್ಕೊಂಡು ಡೈರೆಕ್ಟ್ ಏನು ಹೇಳ್ತಾರೆ, ಮಾಡಪ್ಪ ನೀನು ದಯವಿಟ್ಟು.
ಹಾಂ ಹ್ಞೂ
ಏ ಇಲ್ಲ ಸರ್, ನಾವು ಮಾಡೋಲ್ಲ.
ಹ್ಞೂ ಹ್ಞೂ
ಯಾಕೆ ಮಾಡಲ್ಲ? ಪ್ಯಾಕಪ್ ಅಂದ್ಬಿಟ್ಟು ನಾಲ್ಕೂವರೆ ನಮ್ಮ ಪ್ರೊಡ್ಯೂಸರ್ ನಮ್ಮಲ್ಲಿ ಮೊದಲು ಪ್ಯಾಕಪ್ ಬಂದ್ಬಿಟ್ಟು ಹೇಗೆ ಯಾಕೆ ಅಂದರು.
ಹ್ಞೂ
ಪ್ರಭಾಸ್ ನಾಳೆ ನಾನು ಮಾಡ ನಾಳೆ ಡೈರೆಕ್ಟು ಪ್ಯಾ ಒಳ್ಳಿಗೂ ಡೈಜೆಷನ್ ಮಾಡ್ತಿರೋದೆ.
ಹ್ಞೂ ಹ್ಞೂ ಹೌದಾ?
ಸರ್ ಹಿಂಗಾಯ್ತು ಹಿಂಗಾಯ್ತು, ಕರೆಕ್ಟಾಗಿ ಮಾಡಿದೆ, ಆ ಬುಳಿ ಕರೆಕ್ಟಾಗಿ ಮಾಡಿದೆ, ಯಾಕೆ ಹಂಗೆ ಮಾಡಬಲ್ಲ ಅವನು?
ಹ್ಞೂ
ಹ್ಞೂ ಅಷ್ಟೊತ್ತಿಗೆ ಆಲ್ರೆಡಿ ಫೋನ್ ಮಾಡ್ಬಿಟ್ಟಿದ್ದಾನೆ ಪ್ರಭಾಕರ್, ನೋಡು ನಿನ್ನ ಶೇಷ ಅವಮಾನ ಮಾಡ್ಬಿಟ್ಟ ಹಿಂಗೆ ಹಿಂಗೆ ಅಂತ.
ಹಾಂ ಹಾಂ
ಸರಿ ವಿಷ್ಣುವರ್ಧನ್ ಹೇಳಿದ್ದಾರೆ ಪ್ರಭಾಕರ್ಗೆ, ಇವರಿಗೆ ಎಚ್ ಎಸ್ ಹಿಂಗೆ ಹಿಂಗಾಯ್ತು ಹಿಂಗಾಯ್ತು.
ಜೋಸೆಮನೆಯವ್ರಿಗೆ.
ಸರಿ ಜಸ್ಸಮನ್ಗೆ ಒಪ್ಪಿಗೆ ಅದು ಹಾಗೆ. ಆಮೇಲೆ ಪುನಃ ಬಂದರು ನಮ್ಮ ಕ್ಯಾಮರಾ ಜಾನಿಲಾಲ್ ಟಾಪ್
ಹ್ಞೂ ಹೌದು.
ಜಾನಿಲಾಲ್ ಸರ್, ಜಾನಿ ಏನು ಸರ್ ಶಾರ್ಟ್ ಏನು ಸರ್, ಸೇಮ್ ಶಾರ್ಟ್ ಸೇಮ್ ಶರ್ಟ್ ನಿನ್ನೆ ಮಾಡಿದ್ದೆಲ್ಲ ಅದೇ ಸೇಮ್.
ಹ್ಞೂ ಹ್ಞೂ
ಪ್ರಭಾಕರ್ ಸಹಜ ಹ್ಞೂ ಏನು ಮಾಡಲೇಬೇಕಾ? ಮಾಡಲೇಬೇಕು ಸರ್, ಹಂಗಿದೆ ಮಾಡಬೇಕು, ಸಿಚುವೇಶನ್ ಆಗಿದೆ ಸರ್, ಮಾಡಲೇಬೇಕು.
ಹಾಂ
ಹ್ಞೂ ಸರಿ ಮಾಡಿ. ಏನು ಇವ್ರಿಗೆ ವಿಷ್ಣುವರ್ಧನ್ಗೆ ಖುಷಿ,
ಹೌದಾ? ಹ್ಞೂ
ನನ್ನ ಮಾತು ಕೇಳ್ಬಿಟ್ಟು ಅವನು ಅಂತ.
ಹ್ಞೂ
ಆಮೇಲೆ ಎಲ್ಲ ಮಾಡಾಯಿತು, ಎಲ್ಲ ಆಯಿತು. ಅರಸು ಎಡಿಟ್ರು ಸುರೇಶ್ ಅರಸು ಎಲ್ಲ ನೋಡ್ದ, ಬಂದು ಜೋಸಮ್ಮ ನೋಡಿದ್ರು.
ಸುರೇಶ್ ಅರಸ್ ಹ್ಞೂ ಹ್ಞೂ
ಹಾಂ ಮುಗಿಲ್ಲ ಮುಗಿಲ್ಲ. ಆಗ ಚೆನ್ನಾಗಿ ಬಂದಿದೆಯಲ್ಲ ಅಂತ ಅವ್ರವ್ರು ಮಾತಾಡ್ಕೊಳ್ತಾರೆ ಇಬ್ಬರು.
ಹ್ಞೂ
ಆಮೇಲೆ ನಾನು ಕೇಳಿದೆ, ಅವ ಏನು ಸರ್ ಬರಲ್ಲ ಅಂದರು ಸುಮ್ಮನೆ.
ಹ್ಞೂ
ಸರಿ ಸರ್, ಸೊ ಸರ್ ಬೇಗ ಡೈರೆಕ್ಟಾಗಿ ನೀವು ಅಂತಂದ್ರು.
ಯಾರು?
ಸರಿ ಸರ್ ಸೊ ಹಾಂ ಅಂದರು ಅಂದರು ಆ ಕಡೆ ಕರ್ಕೊಂಡಿದ್ವಿ.
ಹೌದಾ? ಹ್ಞೂ ಅವಾಗ ನಿಮ್ಗೆ ಎಷ್ಟು ವಯಸ್ಸಂದ್ರಿ?
ಆಗ ನನಗೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಏನೇ ಬೇಕು.
ಹಾಂ
ಸರಿ ಏನು ಎಲ್ರಿಗೆ ಅಂತಲ್ಲ ಅಂದ್ಬಿಟ್ಟು ಬಂತು. ಆಗ ಶಿವಣ್ಣ ಓಕೆ ಅಂದು ಅವನು ಡೇಟ್ ಕೊಟ್ಟು ಅದ್ರ ಕೃಷ್ಣಾರೆಡ್ಡಿ ಇಲ್ಲಿ ಬಂದು ಅದೆಲ್ಲ ಆಯಿತು.
ಹ್ಞೂ ಹ್ಞೂ ಆ ಆ ಗಾಜನೂರು ಗಂಡನೇ ಒಂದು ಚೆನ್ನಾಗಿ ಅದ್ರ ಬಗ್ಗೆನೇ ಹೇಳ್ತಾ ಹೋಗ್ರಂತೆ. ಈಗ ನೀವು ಪ್ರಭಾಕರ್ ಬಗ್ಗೆ ಹೇಳ್ತಾ ಇದ್ರಿ. ಬೇರೆ ಯಾವುದೋ ಇಂಟರ್ವ್ಯೂನಲ್ಲಿ ಕೇಳಿದ್ದೆ, ಟೈಗರ್ ಪ್ರಭಾಕರ್ ಅವರು ದೇಹ ಆ ಥರ ದಢುತಿಯಾಗಿದ್ರು, ಅಜಾನುಭಾವ ಆಗಿದ್ರು, ಮನಸ್ಸು ತುಂಬ ಮಗು ಥರ ಅಂತೆಲ್ಲ ಯಾರೋ ಹೇಳ್ತಾ ಇದ್ರು.
ಏ ಇರ್ಬೋದು.
ಹಾಂ, ಬಟ್ ನೀವು ಅವ್ರ ಜೊತೆ ಕೆಲಸ ಮಾಡಿದ್ದು ಅದೊಂದೇನಾ?
ಏ ಅದೊಂದು ಒಂದು ಒಂದು ಕೆಲಸ ಮಾಡಿದೆ. ಎಲ್ಲ ಅವ್ರ ಜೊತೆ ಅಸಿಸ್ಟೆಂಟಾಗೂ ಮಾಡಿದ್ದೆ ನಾನು.
ಓಹೋ, ಯಾವಾಗ? ಇದಾದಮೇಲೆ ಹಾಂ ಮಾಡಿದ್ರಿ?
ಇದಾದಮೇಲೆ ಎಲ್ಲ ಇದಕ್ಕೂ ಮೊದಲೇ ಮಾಡಿದೆ.
ಹಾಂ
ಅವ್ರ ಜೊತೆ ಅಸಿಸ್ಟೆಂಟ್ ಮಾಡಿದ್ದೀನಿ. ಉಪೇಂದ್ರ ಬಂದು ಫಸ್ಟು ಕತೆ ಹೇಳಿದ್ದು ಪ್ರಭಾಕರ್ಗೆ, ಮುಸುರಿ ಕೃಷ್ಣಮೂರ್ತಿಯ ಮಕ್ಕಳು ಈ ಡೈರ ಹೀರೋ ಪ್ರೊಡ್ಯೂಸರ್.
ಹ್ಞೂ
ಆ ಕತೆ ಓಕೆ ಮಾಡಿಸ್ತಾನು ಪ್ರಭಾಕರ್ಗೆ ಹೇಳ್ಬಿಟ್ಟು ನಾನೇ ಸರ್ ಚೆನ್ನಾಗಿತ್ತು ಸರ್ ಕತೆ ಅಂತ.
ಹ್ಞೂ
ಯಾಕೆಂದರೆ ನಮ್ಮ ಹುಡುಗರಿದ್ದಾರೆ, ಮುಸ್ಲಿಂ ಮಕ್ಕಳಿದ್ದಾರೆ. ಈ ಹೊಸಬ ಇವನು ಪ್ರಭಾ ಯಾರೋ ಇವನು ಸರಿ, ಅವನು ನಾನು ಹೋಗೋ ದಾರಿಲಿ ಬರೋ ದಾರಿಲಿ ಅವ್ರ ತಂದೆ ಇವನು ಅವ್ರ ತಾಯಿ ಬೋಂಡ ಹಾಕ್ತಾಯಿದ್ರು.
ಉಪೇಂದ್ರ ಅವ್ರ ತಂದೆ ತಾಯಿ ಎಲ್ಲಿ? ಚಾಮರಾಜಪೇಟೆ, ಹನುಮಂತ ನಗರ?
ಇಲ್ಲ, ಹನುಮಾನ್ ನಗರ. ಬೋಂಡ ಹಾಕ್ತಾಯಿದ್ರು.
ಹ್ಞೂ
ನಾನು ನೋಡ್ಬಿಟ್ಟು ಓಡ್ ಬಂದ ಪ್ರಭಾ ಇವನು
ಯಾರು? ಉಪೇಂದ್ರ
ಓಡ್ ಬಂದ.
ಹ್ಞೂ
ಓಡ್ ಬಂದ್ಬಿಟ್ಟು ಸರ್ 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 ಏನಾಯ್ತು ಸರ್ ಏನಾಯ್ತು ಸರ್ ಪ್ರಭಾಕರ್ ಹೇಳಿದ ಕತೆ ಓಕೆ ರೀ ಅಂದರೆ ಏನು ಖುಷಿ ಆಗ್ಬಿಟ್ಟು.
ಹ್ಞೂ
ಅದು ಫಸ್ಟ್ ಪಿಕ್ಚರ್ ಪಾಪ, ಖುಷಿ ಆಗ್ಬಿಟ್ಟ ಖುಷಿ ಆಗ್ಬಿಟ್ಟ. ಆಮೇಲೆ ಓಕೆ ಸರ್ ಅಂದ್ಬಿಟ್ಟ. ಆ ಆ ಬಾಂಧವ್ಯ ಬಂತು. ಹೀಗಾಗಿ ಪ್ರಭಾಕರ್ ಅದೇನೋ ನನ್ನ ಅಸಿಸ್ಟೆಂಟ್ ಇವನು ಇವನ ಮಾತೇನು ಕೇಳೋದು ಇರಬೇಕಲ್ಲ ಆಗ ಅನ್ಸುತ್ತೆ ನನಗೆ ಅನ್ಸುತ್ತೆ, ಅನ್ನಿಲ್ಲ. ಅದಾದಮೇಲೆ
ಮತ್ತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗ್ಲಿಲ್ವಾ ಪ್ರಭಾಕರ್ ಜೊತೆ ನಿಮಗೆ?
ಸಿಗಲಿಲ್ಲ ಸರ್. ಅಷ್ಟೊತ್ತಿಗೆ ದೇಶಮನ್ ಜೊತೆ ಬ್ಯುಸಿ ಆಗ್ಬಿಟ್ಟೆ ನಾನು.
ಹ್ಞೂ ಜೋಸೈಮನ್ ಹೇಗೆ ನಿರ್ದೇಶಕರಾಗಿ ಎಷ್ಟು ಸಿನಿಮಾಗಳು ಮಾಡಿದರು?
ಅಯ್ಯೋ ವೆರಿ ಗುಡ್ ಸರ್.
ನೀವು ಅವ್ರ ಜೊತೆ ಎಷ್ಟು ಸಿನಿಮಾಗಳಿಗೆ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ರಿ?
ಅವರು ಸುಮಾರು ಒಂದು ಮೂವತ್ತು ಮೂವತ್ತೈದು ಮಾಡಿದ್ದಾರೆ. ನಾ ಸಾಹಸ ಸಿಂಹ, ಊರಿಗೆ ಉಪಕಾರಿ ಯಾವ ಮಾಡಿದ್ದಾರೆ.
ಅದು ಸಾಹಸ ಸಿಂಹ,
ವಿಷ್ಣುವರ್ಧನ್ನು ಬೇಜಾರು, ಆಮೇಲೆ ಶಂಕರ್ ನಾಗದು ಎಲ್ಲ ಮಾಡಿದ್ದಾರೆ.
ಹ್ಞೂ ನೀವು ಅವ್ರ ಜೊತೆ ಮಾಡಿದ್ದು ಯಾವುದು ಸಿನಿಮಾಗಳು?
ಶಂಕರ್ ನಾಗ, ಹಾಂ, Time bomb, Bharat, ಹಾಂ ಭರತ್ ಹಾಂ ಭರತ್ ಇನ್ನೊಂದು ಎರಡು ಮೂರು ಪಿಕ್ಚರ್ ಮಾಡಿದೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ.
ಅಲ್ಲ, ಇವ್ರ ಜೊತೆ, ನಮ್ಮ ಜೋಸೈಮನವ್ರ ಜೊತೆ. Time bomb, ಅದರಲ್ಲೇ ನಿಮ್ಮ ಟೈಮ್ ಚೆನ್ನಾಗಿ ಆಗೋಯ್ತು. ಬರುತ್ತೆ. ಹಾಂ ಹ್ಞೂ
ಆಮೇಲೆ ಅವ್ರಿಗೂ ಒಂದು ನಂಬಿಕೆ, ನಮ್ಮ ಮಂಡ್ಯದವರು
ಯಾರು ಜೋಸೈಮನವರಾ? ಓಹೋ.
ಅವರ ನಂಬಿಕೆ, ನಮ್ಮ ಹುಡುಗ ಹಾಗೆ ಹೀಗೆ ಅಂತ. ಒಳ್ಳೆ ಮನುಷ್ಯ, ಒಳ್ಳೆ ಒಳ್ಳೆ ಮನುಷ್ಯ ಅಂದರೆ ಜೋಸಿಮನ್ ನಾವು ಅವ್ರು ನಾವು ಇವತ್ತು ಈ ಸ್ಥಿತಿಲಿದ್ದೀನಿ ಅಂದರೆ ಅವರು ಕಾರಣ, ಮುಸುರಿಯವರು ಅವನು ಅವರು ಕಾರಣ ನನಗೆ.
ಹಾಂ ಹಾಂ ಓ,
ಹಾಗೆ ಹಾಂ ಕೆಲಸ ಕೆಲಸ ಕಲಿತೆ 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 ಆಮೇಲೆ ಎಷ್ಟೋ ಜನ, ಮೂರು ಜನ ಹೀರೋಸ್ ಅಂತ ಅಂತ ಹೀರೋ ಟೈಮ್ ಬಾಂಬಲ್ಲಿ ನೀನು ಮಾಡು ಅಂತ ಕೊಡ್ಬೇಕಾದ್ರೆ ಅವ್ರಿಗೆ ಎಷ್ಟು ನಂಬಿಕೆ ಇತ್ತು.
ರಾಮಕೃಷ್ಣ ಇದ್ದಂಗೆ ಆ ಟೈಮ್ ಬಾಂಬಲ್ಲಿ. ಜೋಸೈಮನವ್ರದ್ದು ಡೈರೆಕ್ಷನ್ನಲ್ಲಿ ಏನು ವಿಶೇಷ, ಏನು ಹೆಚ್ಚುಗಾರಿಕೆ ಇದೆ ಅಂತ?
ಹೆಚ್ಚುಗಾರಿಕೆ ಅಂದರೆ ಅವರು ಡೈರೆಕ್ಷನಲ್ಲಿ action and hero, villain hero ಚೆನ್ನಾಗಿತ್ತು, ಚೆನ್ನಾಗಿತ್ತು,
ಹಾಂ ಹಾಂ ಹೌದಾ? ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಮಾಡೋರು. ಹಾಗಾಗಿ ನಾನು ಅವರಿಗೆ ಚಿರಋಣಿ. ನಾನು
ಅವರು ಕೆಲವು ಸಿನಿಮಾದಲ್ಲಿ ಆ್ಯಕ್ಟ್ ಕೂಡ ಮಾಡ್ತಾಯಿದ್ರು, ನಾವು ನೋಡಿದ್ದೀವಿ.
ಒಡೆದ ಹಾಲು ಆಗ ನಾವು ಸಿನಿಮಾನೇ ಬಂದಿಲ್ಲ, ಇನ್ನೂ ಓದ್ತಾ ಇದ್ದೆ ಆಗ. ಅದ್ಯಾವ ಇತ್ತೀಚೆಗೆ ಇತ್ತೀಚೆಗೆ ಮಾಡಲಿಲ್ಲ. ಆಮೇಲೆ ನಾನೇ ನಾನು ಡೈರೆಕ್ಟ್ ಆದಮೇಲೆ ನನ್ನ ನನ್ನ ಪಿಕ್ಚರೆಲ್ಲ ಕೊಡ್ತಾಯಿದ್ದೆ ಚಾನ್ಸ್ ಹಾಗೆ ಅವರಿಗೆ ಅವ್ರಿಗೆ ಕೊಡ್ತಾಯಿದ್ದೆ.
ಅವ್ರಿಗೆ ಅವ್ರಿಗೆ ಕರೆದು ಆ್ಯಕ್ಟಿಂಗ್ ಕೊಡ್ತಾಯಿದ್ರಿ. ಯಾವುದಕ್ಕೆ ಕರೆದು ಕೊಟ್ರಿ ಫಸ್ಟ್ ಅವ್ರಿಗೆ?
ನಾನು ಅಗ್ನಿ I P S Agni I P S ಒಳ್ಳೆ ಒಳ್ಳೆ ಕ್ಯಾರೆಕ್ಟ್ರು.
ಅಗ್ನಿ ಪೀಸ್ಗೆ ಜೋಸೈಮನ್ ಅವ್ರು ಕರೆದಿದ್ರು. ಆಮೇಲೆ ಮಾತಾಡೋಣ ಅದನ್ನು.
ಹಾಂ,
ಈಗ ನಾವು ಅದನ್ನು ಮಾತಾಡ್ತಾ ಇದ್ವಿ, ಜೋಸೈಮನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಮುಸುರಿ ಕೃಷ್ಣಮೂರ್ತಿ ಮತ್ತು ಜೋಸೈಮನ್ನು ನಿಮಗೆ ಇಬ್ಬರು ಕಣ್ಗಳಿದ್ದ ಹಾಗೆ. ಜೋಸೈಮನ್ ಅವರು ವಿಷ್ಣುವರ್ಧನ್ ತುಂಬ ಆತ್ಮೀಯರು ಅನ್ಸುತ್ತೆ. ಆಮೇಲೆ ವಿಷ್ಣುವರ್ಧನ್ ನಿಮ್ಮನ್ನು ಮತ್ತೆ ಬೇರೆ ಸಿನಿಮಾಗಳಿಗೆ ಕರೆದು ಅವಕಾಶಗಳು ಕೊಟ್ರ?
ನನಗೆ ನನಗೆ ಸಾರ್ ಹೇಳಬೇಕು ಅಂದರೆ ಅವ್ರನ್ನ ಪಿಕ್ಚರ್ ಮಾಡೋದು ಹಿಂದಿ ಕನ್ನಡ ಕಾಕಿ ವರದಿ ಅಂತ, ಅವರೇ ಪ್ರೊಡ್ಯೂಸರು, ವಿಷ್ಣುವರ್ಧನ್ ಪ್ರೊಡ್ಯೂಸರು.
ಹಾಂ, ವಿಷ್ಣುವರ್ಧನ್ ಅವರು. ಹ್ಞೂ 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 ಹ್ಞೂ
ನಾನು ರೆಸ್ಟ್ಗೋಸ್ಕರ ಊರಿಗೆ ಹೋಗ್ಬಿಟ್ಟಿದ್ದೆ. ಅವರು ನೀನು ಶರ್ಟ್ ಕೇಳಿದೆ, ಎಲ್ಲ ಆನಂದ ಆಂಧ್ರ ಸರ್, ಊರಲ್ಲಿ ಇರ್ಬೇಕು ಸರ್. ಫೋನ್ ಮಾಡಿದ್ರು ಅವರು, ಫೋನೇ ಅವರೇ ಮಾಡಿದ್ರು ಲ್ಯಾಂಡ್ಗೆ.
ಹ್ಞೂ
ಏನೋ ಎಲ್ಲಿದ್ಯಾ? ಮಂಡ್ಯದಲ್ಲಿ ಸರ್.
ಹಾಂ
ಏನು ಮಾಡ್ತಾ ಇದೀಯ ಅಲ್ಲಿ? ಸುಮ್ಮನೆ ಜಬರ್ದಸ್ತಾಗಿ ಕೇಳಿದ್ರು.
ಹಾಂ
ಇಲ್ಲ ಸರ್ ಸರ್ ಬಾ, ಪಿಕ್ಚರ್ ಸ್ಟಾರ್ಟ್ ಆಗ್ತಾನೆ ನೀನು, ಗೊತ್ತಿಲ್ಲ ನಿನಗೆ? ಗೊತ್ತಾಗಲಿಲ್ಲ ಸರ್.
ಹ್ಞೂ
ಸರಿ ಬಾ ಬಾ ಬಾ.
ಒಂದು ಹಿಂದಿ ಕನ್ನಡ ಎರಡು ಜೊತೆ ಮಾಡ್ತಾಯಿದ್ದೀನಿ ಬಾ ಅಂತಂದು ಅದು ಮಾಡಿದೆ, ಕಾಕಿ ವರದಿ ಅಂತ.
ಹ್ಞೂ ಹೌದಾ? ಎಲ್ಲಾಯ್ತು ಅದು?
ಹಾಂ, ಬ್ಯಾಂಗ್ ಇಲ್ಲ, ಎಲ್ಲ ಬ್ಯಾಂಗ್ಳೂರು.
ಬೆಂಗಳೂರಾ ಮಡ್ರಾಸ್ ಅದನ್ನು? ಹಾಂ,
ಅಕ್ಷಯ್ ಕುಮಾರ್ ಫಸ್ಟ್ ಪಿಕ್ಚರ್, ಆಮೇಲೆ ಪಂಕಜ್ ಧೀರ್, ಆಮೇಲೆ ಇವನು ಯಾರು ಕೌರವ ಮಾಡಿದ್ನಲ್ಲ,
ನಮ್ಮ ಬಿ ಸಿ ಪಾಟೀಲ,
ಹಾಂ ಕೌರವ ಕೌರವ ಅಲ್ಲ, ಅವನ ಹೆಸರೇ ಚೆನ್ನಾಗಿದೆ. ಅವನು ಎಲ್ಲ ಎಲ್ಲರೂ ಸುಮ್ಮನೆ ಇಂಟ್ರೊಡ್ಯೂಸ್ ಮಾಡಿದರು. ಅದು ಪಿಕ್ಚರ್ ಪರವಾಗಿಲ್ಲ, ಹೊರಟು ಹೊರ್ಟೋಯ್ತು ಹೋಯ್ತು. ಆಮೇಲೆ ಡೈರೆಕ್ಟ್ ಆಗ್ಬಿಟ್ಟೆ ನಾನು.
ಕೌರವ ಟೇಶಿ ವೆಂಕಟೇಶ್ ಅವರಾ?
ಯಾವುದು?
ಟೇಶಿ ವೆಂಕಟೇಶ್ ಅವರಲ್ಲ.
ಇಲ್ಲ ಇಲ್ಲ, ಹಾಂ ಹಾಂ. ಸೊ ಹಾಗಾಗಿ ನಾನು ಡೆತ್ ಇಂಡಿಪೆಂಡೆಂಟ್ ಆಗ್ಬಿಟ್ಟೆ.
ವಿಷ್ಣುವರ್ಧನ್ ಅವ್ರು ನಿಮಗೆ ಫೋನ್ ಮಾಡಿ ಕರೆಸಿ ನಿಮ್ಮ ಕೆಲಸ ಕೊಟ್ಟಿದ್ದು.
ಕೆಲಸ ಕೊಟ್ಟರು.
ಅದೇನು ಅಷ್ಟೊಂದು ಜನ ಇದ್ರಪ್ಪ ಚಿತ್ರರಂಗದಲ್ಲಿ, ನಿಮ್ಮನ್ನು ಯಾಕೆ ಕರೆದ್ರು ಅವರು?
ಅಯ್ಯಯ್ಯೋ, ಹೌದು, ನನ್ನ ಕಟ್ಟರೆ ನೋಡಿ ಸರ್, ಅವ್ರಿಗೆ ಹೇಳ್ತೀನಿ ಕೇಳಿ
ನೀವೇನೋ ತೋರಿಸಿದ್ದೀರಿ, ನಿಮ್ದೇನೋ ಪ್ರತಿಭೆ ಏನದು?
ಕೇಳ್ತೀನಿ ಕೇಳಿ.
ಹ್ಞೂ
ನಾನು ಯಾವುದನ್ನು ಮರೆ ಮಾಡ್ತಿರಲಿಲ್ಲ.
ನೇರ ನುಡಿಯೋರು ನೀವು.
ಏನಾದ್ರು ಆಕ್ಟ್ ಮಾಡಿಬಿಟ್ಟು ಓಕೆ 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 ಡೈರೆಕ್ಟ್ ಅಂದರೆ ನಾನು ನೋಡೋರು, ನಾನು ಸುಮ್ಮನೆ ಹಿಂಗೆ ಅನ್ನೋದು,
ಹ್ಞೂ ಹಾಂ, ಓಹೋ,
ಹಾಂ ಒಂದು ಬಂದು ಮಾಡೋಣ ಒಂದು ಬಂದು ಮಾಡೋಣ ಅನ್ನೋರು.
ಹ್ಞೂ
ಯಾಕೆ? ಇಲ್ಲ ಇಲ್ಲ, ಅದು ಸ್ವಲ್ಪ ಅದೇ ಸುಮ್ಮನೆ ಅವ್ರ ಮೇಲೆ ಹಾಕೊಳ್ಳು, ನನಗೆ ಹೇಳ್ತಿರ್ಲಿಲ್ಲ, ನಾನು ಬೇಜಾರು ಮಾಡ್ಕೊತಾರೆ ಪ್ರೊಡ್ಯೂಸರ್ ಡೈರೆಕ್ಟ್ರ್ ಅಂತ. ಹಾಗೆ ಆ ನಂಬಿಕೆ ಇತ್ತು ಅವರಿಗೆ. ನಾನು ಡೈರೆಕ್ಟ್ರ್ ಆದಮೇಲೆ ಫಸ್ಟ್ ಪಿಕ್ಚರ್ ಆದಮೇಲೆ ಬರೋಲ್ಲ ಅಂದರೆ ಸ್ಟಡಿ ಕಂಟಿನ್ಯೂ ಸ್ಟಡಿ ಸರ್, ನಾನು ಡೇಟ್ ಕೊಡ್ತಿರ್ಲಿಲ್ವ ನಿನ್ಗೆ ಶಿವಣ್ಣನೇ ಬೇಕಾ?
ಹ್ಞೂ ಹ್ಞೂ ಗಾಜನೂರು ಗಂಡು ಆಗೋಕ್ಕಿಂತ ಮುಂಚೆನಾ ಇದು? ಓಹೋ,
ಗಾಜನೂರು ನಡೀತಾ ನಡೀತಾ ಇತ್ತು, ಶಿವಣ್ಣನೇ ಬೇಕಾ? ಏನೋ ಮಾಡೋಣ ಸರ್, ನಿಮ್ಮದು ಮಾಡೋಣ, ನಂದು ಮಾಡೋಣ, ಬರೋ ಒಂದು ಮಾತು ಹೇಳಿಲ್ಲ ನೀನು ಅಂತ ಏನೋ ರೇಗಾಡಿದ್ರು.
ಹ್ಞೂ
ಆಮೇಲೆ ಸುಮ್ಮನೆ ಆಗ್ಬಿಟ್ರು
ಏನು ನಿಮ್ಮ ಮೇಲೆ ಅಭಿಮಾನ ಅಷ್ಟೊಂದು ಯಾಕೆ ಅವರಿಗೆ, ವಿಷ್ಣುವರ್ಧನ್ ಅವ್ರಿಗೆ?
ಅವರು. ಒಂದು ನೇರ ನೋಡಿ,
ನೀವು ನೇರ ನುಡಿಯವರು.
ನೇರ ನೋಡಿ, ಯಾರೂ ಕೇರ್ ಮಾಡ್ತಾಯಿಲ್ಲ, ಇದ್ದಿದ್ದು ಹೇಳ್ತಾ ಇದ್ದೆ. ಅದು ಒಂಥರ ಅವ್ರಿಗೆ ಕೆಲವು ಚೇಂಜ್ ಜಾಲರಗಳು ಓಕೆ ಅಂದರು, ಚೆನ್ನಾಗಿದೆ ಸರ್, ನಾವು ಸೂಪರ್ ಸೂಪರ್ ನಾನು ಅಂತಿರೋ ಹಾಗೆ ಚೆನ್ನಾಗಿದ್ದರೆ ಹಂಗಂತಿದ್ದೆ, ಇನ್ನೊಂದು ಹಂಗನ್ಬಿಡೋದು ಅನ್ನೋ ಆ ನಂಬಿಕೆ ಅವ್ರಿಗೆ.
ಆ ಗಾಜನೂರು ಗಂಡು ಮತ್ತು ಈ ನಮ್ಮ ವಿಷ್ಣುವರ್ಧನ್ ಅವರು ಹಿಂದಿ ಮತ್ತು ಅಕ್ಷಯ್ ಕುಮಾರ್ ಅವರೆಲ್ಲ ಒಟ್ಟಿಗೆ ಮಾಡಿದ್ದು ಮಾತಾಡೋಕ್ಕಿಂತ ಮುಂಚೆ ಅಸೋಸಿಯೇಟೆಡ್ ಡೈರೆಕ್ಟರಾಗಿ ನೀವು ಜೋಸೆಮನ್ ಅವ್ರ ಜೊತೆ ಮಾಡಿದ್ದು ಹೇಳಿದ್ರಿ, ಬಿ ಮಲ್ಲೇಶ್ ಅವ್ರ ಜೊತೆ ಮಾಡಿದ್ದು ಹೇಳಿದ್ರಿ, ಇನ್ನು ಬೇರೆ ಯಾರನ್ನ ನೆನೆಸ್ಕೋಬೋದಾ ಅವ್ರ ಜೊತೆ ಕೆಲಸ ಮಾಡಿದ್ದು ನಿಮಗೆ?
ವಿಜಯ್ ಗುಜಾರ್, ವಿಜಯ್ ಗುಜಾರ್, ಆಮೇಲೆ ಭಾರತಿ ರಾಜ ತಮಿಳ್, ಹಾಂ ಅವರ ಪಿಕ್ಚರ್ ಮಾಡಿದೆ.
ಹಾಂ, ತಮಿಳವರು ಚೆನ್ನೈ ಮಾಡಿ ಬಂದ್ರಾ?
ನಂದು ಯಾಕೆಂದರೆ ಒಬ್ಬರು ರೈಟ್ ಇದ್ದರು, ಸೆಲ್ಲುರಾಜ್ ಅಂತ.
ಹಾಂ ಹಾಂ ಹ್ಞೂ
ಅವರು ಕ ಕತೆ ಮಾಡಬೇಕಾದ್ರೆ ಭಾಗ್ಯರಾಜ ಮತ್ತು ಭಾರತಿರಾಜ ಇಬ್ಬರಿಗೂ ಅವರೇ ಕತೆ ಮಾಡ್ತಿದ್ದು.
ಬರ್ತೀರಲ್ಲ. ಹ್ಞೂ ಹ್ಞೂ
ಕತೆ ಮಾಡೋಕ್ಕೆ ಬೆಂಗಳೂರು ಬರೋರು, ಬ್ಯಾಂಗ್ಳೂರು ಗ್ಲ್ಯಾನ್ಸ್ ಉಳ್ಕೊಳ್ಳೋರು, ನನಗೆ ಫೋನ್ ಮಾಡಿ ಕರ್ಸೋರು.
ಭಾರತಿ ರಾಜು, ಸತ್ಯರಾಜು, ಚೆಲುವರಾಜು, ಆನಂದ್ ಪಿ ರಾಜು, ಏನಿದು ರಾಜ್ಯವಾರ ನಿಮ್ಮದು, ರಾಜರ ಕತೆ?
<laughs> ಸರಿ, ಹೀಗಾಗಿ ಅವರು ಕಲ್ ಕರೆದ್ರು, ಹೋದೆ.
ಹಾಂ ಹ್ಞೂ
ಅವ್ರು ನನ್ನ ಪರಿಚಯ ಇದ್ರು. ಅವರು ಆ ಪಿಕ್ಚರ್ ಭಾರತಿ ಭಾರತೀರಾಜ ಪಿಕ್ಚರ್ಗೆ ರೈಟ್ರು.
ಹ್ಞೂ ನೀವು ಯಾರ್ಯಾರ ಸಂಬಂಧ ಸ್ನೇಹ ಸಂಬಂಧ ಇಟ್ಕೊಂಡಿದ್ರಿ, ಎಲ್ಲೋ ಇರಬೇಕಾಗಿತ್ತು ನೀವು ಹಾಗಾದ್ರೆ, ಹೌದಲ್ಲ?
ಅಯ್ಯೋ ಸರ್, ಅದು ನನ್ನ ನನ್ನ ಪುಣ್ಯ ಸರ್, ನನ್ನ ಪುಣ್ಯ. ಆಮೇಲೆ ಇಲ್ಲೇ ತಲಕಾಡಲ್ಲಿ ಶೂಟಿಂಗ್ ಅದು.
ಹ್ಞೂ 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 ಭಾರತಿ ರಾಜು ಅವ್ರದ್ದು
ತಲ್ಕ ಹಾಂ ಭಾರತೀರಾಜ ನಲ್ವತ್ತು ದಿವಸ ಅಲ್ಲಿ ನಾವು ವರ್ಕ್ ಮಾಡಿದೆ.
ಯಾವ ಪಿಕ್ಚರ್ ಅದು?
ಅದು
ಹೀರೋ ಯಾರು?
ಹೀರೋ ಇವರು ಶಿವಾಜಿ ಶಿವಾಜಿ ಗಣೇಶನ್.
ಓಹೋ ಹೋ ಹಾಂ.
ಹಾಂ, ಅದು ನ್ಯಾಷನಲ್ ಅವಾರ್ಡ್ ಬಂತು ಅದಕ್ಕೆ. ಸೊ ಹೀಗಾಗಿ ಹೀಗೆ ಬೇರೆ ಬೇರೆ ಎಲ್ಲ.
ಒಂದೇ ಒಂದು ತಮಿಳು ಸಿನಿಮಾ ಮಾಡಿ ಬಂದುಬಿಟ್ರಿ ಅಸೋಸಿಯೇಟ್ ಡೈರೆಕ್ಟರಾಗಿ.
ಹಾಂ, ಇಲ್ಲ ಅದು ಬಂದ್ಬಿಟ್ಟು ನಾನು ಹೋಗಿಲ್ಲ ಹೋಗಿಲ್ಲ ಅದಕ್ಕೆ ಅಲ್ಲಿ ಅಲ್ಲಿ ಬಳಸ್ಕೊಳ್ಳಿಲ್ಲ, ಇಲ್ಲೇ ಆಯಿತು.
ಹಾಂ ಹ್ಞೂ ಹಾಂ ಬ ತಲಕಾಡಲ್ಲಾಗಿತ್ತು ಶೂಟಿಂಗು ಅಲ್ಲ?
ಹಾಂ, ಇಲ್ಲೇ ಇಲ್ಲೇ.
ತಮಿಳ್ ಸಿನಿಮಾಗೆ ಮಾಡಿ ಬಂದ್ರಿ ಒಂದೇ ಒಂದು ಸ ತಮಿಳ್ ಸಿನಿಮಾಗೆ.
ಅದೇ
ಆಮೇಲೆ ಮತ್ತೆ ಅವಕಾಶ ಬರಲಿಲ್ವ ಅಲ್ಲಿ ತಮಿಳಿಗೆ?
ನಾನು ಹೋಗಲಿಲ್ಲ ಹೋಗಲಿಲ್ಲ. ಹಾಂ ಹಾಂ, ಅದೇ ಸೆಲ್ವರಾಜ್ ಪಿಕ್ಚರ್ ಕತೆ ಅಗ್ನಿ ಸೂಪರ್ ನಂದು, ಅವ್ರದ್ದು ಕತೆ.
ನೀವೇ ಹೋಗಲಿಲ್ಲ? ಹ್ಞೂ ಹ್ಞೂ ನೀವು ಬೆರಳು ತೋರ್ಸಿದ್ರೆ ಅಸ್ತಾನೇ ನುಗ್ಗಿಬಿಡ್ತೀರಿ. ಚಾಮರಾಜನಗರದವ್ರು ಭಾರಿ ಇದ್ದೀರಪ್ಪ ನೀವು.
ಅವರು ಭಾಗ್ಯ
ಹಾಂ, ಸೂಪರ್, ಖುಷಿ ಆಗುತ್ತೆ. ಪ್ರತಿಭೆಗಳು ತುಂಬ ಇವೆ ನಿಮ್ಮ ಕಡೆ.
ಭಾಗ್ಯರಾಜನ ಜೊತೆ ಭಾರತೀರಾಜನ ಜೊತೆ ಕತೆ ಅದು ಮಾಡ್ತಾಯಿದ್ರು.
ಹ್ಞೂ
ಭಾರತಿ ಸರ್ ಗೊತ್ತು ನನಗೆ.
ಹ್ಞೂ
ಏನಮ್ಮ ಏನಪ್ಪ ಏನು ಮಾಡ್ತಾಯಿದ್ದೀಯಾ?
ಹ್ಞೂ
ಸರ್ ಇಂಡಿಪೆಂಡೆಂಟ್ ಮಾಡ್ತೀನಿ. ಯಾರು ಇದಾರ ಹೇಳಿದೆ.
ಹ್ಞೂ
ಎರಡನೇ ಪಿಕ್ಚರು ಅಗ್ನಿ ಪಿಕ್ಚರ್, ಎರಡನೇ ಪಿಕ್ಚರು ಗಾಜನೂರು ಗಂಡ ಆದಮೇಲೆ ಅದೇ.
ಓಕೆ, ಎರಡು.
ಅದು ಕತೆ ಮಾಡಿದ್ದು ಭಾಗ್ಯರ ಭಾರತಿ ರಾಜಗೆ, ಅದು ಸೆಲ್ವರಾಜ್. ಇವ್ರಿಗೆ ಹೇಳಿದೆ, ಭಾರತಿ ಭಾರತಿ ಸೆಲ್ವರಾಜ್ ಹೇಳಿದ್ರು, ಕತೆ ಹೇಳಿದ್ರು. ನನಗೆ ಭಾಳ ಇಂಪ್ರೆಸ್ ಆಗ್ಬಿಡ್ತು.
ಹ್ಞೂ
ಈ ಭಾರತಿ ಭಾರತಿ ರಾಜ ಕೊಟ್ಬಿಡ್ತೀನಿ ಕೊಡೋದ್ರು. ಭಾರತಿ ಸರ್ಗೆ ಹೋಗಿ ಹೇಳಿದೆ ಈ ಥರ ಅಂತ.
ಹ್ಞೂ
ಹೇ ನೀನು ಮಾಡ್ತೀನಾ ಮಾಡು ಅಂದರು. ಪಂಡ್ರೆ ನೀ ಪಂಡ್ರೆ ಪಂಡೆ ಪಂಡೆ ಅಂದರು.
ಹ್ಞೂ
ಅವ್ರು ಪರ್ಮಿಷನ್ ಕೊಟ್ಟರು. ಅದು sir super hit sir, Rockline producer Agni super hit sir.
Agni I P S. Okay, super hit production ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಗಾಜನೂರು ಗಂಡಿಂದ ಶುರು ಮಾಡಬೇಕೀಗ. ನೀವು ಗಾಜನೂರು ಅಂದರೆ ಚಾಮರಾಜನಗರ, ನೀವು ಚಾಮರಾಜನಗರ, ಡಾಕ್ಟರ್ ರಾಜ್ಕುಮಾರ್ ಚಾಮರಾಜನಗರ, ಶಿವಣ್ಣ ಚಾಮರಾಜನಗರ, ಹಾಂ, ಈಗೆಲ್ಲ ಪರಂಪರೆ ಬರ್ತಾ ಇರ್ತದೆ.
ಹಾಂ,
ಗಾಜನೂರು ಗಂಡಿಗೆ ನಿಮಗೆ ಶಿವಣ್ಣಂಗೆ ಡೈರೆಕ್ಷನ್ ಮಾಡುವಾಗ ಆತ್ಮೀಯತೆ ಸಲಿಗೆ ಇತ್ತ ಅಥವಾ ದೊಡ್ಡ ಮನೆ ಹುಡುಗ ಅಂತ?